ಓ ನಿಧಾನಕ್ಕೆ ಹೋಗೋಣ. ಓಹೋ, ಕತೆ ಮುಗಿಸ್ಬಿಡಮ ಈಗ. ನಮ್ಮ ಪಟ್ಲಾ ಬೆಟ್ಟದಲ್ಲಿ ವಿಡಿಯೋ ಮಾಡೋಕ್ಕೆಲ್ಲ ತುಂಬಾ ಚೆನ್ನಾಗಿತ್ತು, ಬಟ್ ಇಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇಲ್ಲಿ ರಸ್ತೆ ಆ, ಏನಪ್ಪ ಸೀನರಿಗಳನ್ನೆಲ್ಲ ಹಿಡ್ಕೊಳ್ಬೋದು.
ವಿಡಿಯೋ ಮಾಡ್ಬೇಕು ಅಂದ್ರೆ ಆ ಕಡೆ ಬೆಟ್ಟಕ್ಕೆ ಹೋಗ್ಬೇಕು.
ಸೊ ನಾವು ರೀಲ್ಸ್ ಎಲ್ಲ ಮಾಡೋಕೆ ಕಷ್ಟ ಆಗುತ್ತೆ. ಆ, ನಿನ್ನೆ ಏನು ಪಟ್ಲಾ ಬೆಟ್ಟದಲ್ಲೇ ಒಂದು ಮೂರು ರೀಲ್ಸ್ ಮಾಡ್ಕೊಂಡೆ, ವಿಷ್ಣುವರ್ಧನ್ ಅವರ ಸ್ಟೈಲಲ್ಲಿ ಒಂದು ಮೂರು ರೀಲ್ಸ್ ಮಾಡ್ಕೊಂಡೆ.
ಅಲ್ಲಿಗೆ ಅಲ್ಲ, ಅಲ್ಲಿಗೆಲ್ಲ ರೋಡ್ ಐತೆ. ಹೆಂಗೆ ಬರ್ಬೇಕು ಗೊತ್ತಾ? ಅಲ್ಲಿ ಮನೆ ಕಾಣಿಸ್ತಾ ಉಂಟಲ್ಲ, ಅಲ್ಲಿಂದ ಹಿಂಗೆ ಬರ್ಬೇಕೈತೆ ಕೆಳಗಡೆಗೆಲ್ಲ ರೋಡ್.
ಹಾಂ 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 ಏನು ಆ, ಹೌದಾ? ಅಲ್ಲಿ ರೋಡ್ ಐತೆ ನೋಡಿ, ಕಾಡೊಳಗೆಲ್ಲ ರೋಡ್ ಇದೆ. ಇದೇನು ಇಲ್ಲೊಂದು ಇಲ್ಲಿ ಕೆಳಗಡೆ ನೋಡಿ, ಕಾಡೊಳಗಡೆ ಒಂದು ನದಿ ತರ ಇದೆ. ಸೊ ಇಲ್ಲೊಂದು ಡ್ಯಾಮ್ ತರ ನಿರ್ಮಿಸಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ಹಾ ಯಾವ ರೀತಿ ಡ್ಯಾಮ್ ರೀತಿ ಮಾಡಿದ್ದಾರೆ. ಸೊ ನನ್ನ ಮೊಬೈಲ್ ಕ್ಯಾಮ್ರಾನೇ ಕ್ಯಾಮ್ರಾ ಗುರು, ಹೆಂಗ್ ಝೂಮ್ ಆಗುತ್ತೆ ಅಂದ್ರೆ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಹ್ಮ್, ಎಷ್ಟು ದೂರದಿಂದ ಝೂಮ್ ಮಾಡ್ಕೊಂತೀನಿ. ಅಪ್ಪ ಬ್ಯೂಟಿಫುಲ್. ಓಕೆ, ಬೇಲೂರಿಗೆ ಹೊರಡ್ತಾ ಇದ್ದೀವಿ. ಸೊ ಇಲ್ಲಿ ಏನು ಈ ಸ್ಥಳ ಬಿಟ್ಟು ಹೋಗಕ್ಕೆ ಮನ್ಸಿಲ್ಲ, ಆದ್ರೂ ನಮ್ಮ ಮುಂದಿನ ಕಾರ್ಯಗಳು ನೋಡ್ಬೇಕಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ನಮ್ಮ ಬೇಲೂರಿಗೆ ಪ್ರವಾಸ ಮಾಡ್ತಾ ಇದ್ದೀವಿ. ಸೊ ಬೇಲೂರಿನ ವಿಡಿಯೋಗಾಗಿ ದಯವಿಟ್ಟು ನಿರೀಕ್ಷಿಸಿ ಬಂಧುಗಳೇ. Wow, very nice, very nice. ನಮ್ಮ ಕರ್ನಾಟಕ ಇಷ್ಟು ಅರಣ್ಯ ಸಂಪನ್ಮೂಲವನ್ನು ಒಂದು ಇಷ್ಟು ಅದ್ಭುತವಾಗಿದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ತುಮಕೂರು ಇನ್ನೂರ ಇಪ್ಪತ್ತೈದು ಕಿಲೋಮೀಟರ್ ಇದೆ ಬ್ರದರು. ಸೊ ಇದೇ ಮೊಟ್ಟ ಮೊದಲ ಬಾರಿ ಈ ಒಂದು ಕರಾವಳಿ ಭಾಗದಿಂದ, ಸೊ ಈ ಮೇಲ್ಭಾಗದಲ್ಲಿ ಚಿಕ್ಕಮಗಳೂರು ಚಿಕ್ಕಮಗಳೂರು ವಲಯದಲ್ಲಿ ಈ ತರಹದ ಒಂದು ಅರಣ್ಯ ಪ್ರದೇಶಗಳ ವೀಕ್ಷಣೆಯನ್ನು ಪಡೀತಿದ್ದೀನಿ. ಸೊ ನಾವು ಈಗ ಭೇಟಿ ನೀಡಿರ್ತಕ್ಕಂಥ ಸ್ಥಳಗಳು ಕೊಡಗು ಜಿಲ್ಲೆ, ಮಂಗಳೂರು, ಹಾಗೆ ಚಿಕ್ಕಮಗಳೂರು, ಹಾಗೆ ಹಾಸನ್. ಸೊ ಈ ನಾಲ್ಕು ಜಿಲ್ಲೆಯ ಆ, ಪ್ರವಾಸಿ ತಾಣಗಳ ವಿಡಿಯೋನ ಪ್ರಸಾರ ಮಾಡಿರ್ತೀನಿ ಬಂಧುಗಳೇ. ನೋಡಿ ಏನ್ ಸೀನ್ ಸಿಗ್ತಾ ಇದೆ. ಸೊ ನಾ ಸ್ಲೋ ಮಾಡ್ಕೊಂಡಿದ್ದೆ, ಕಾರ್ನವರು ನನಗೆ ಹಾರನ್ ಮೇಲೆ ಹಾರಾಕ್ತ ಹಾರನ್ ಮಾಡ್ತಾರೆ, ಹೊಟ್ಟೆ ಉರಿಸ್ತಾರೆ. ಸೋಮನ ಕಾಡಿಗೆ ಬಂದಿದೀವಿ, ಮೂಡಿಗೆರೆ.
ಮೂಡಿಗೆರೆ ಇದು ಚಿಕ್ಕಮಗಳೂರು
ನೋಡಿ, ಮೂಡಿಗೆರೆ ವಲಯ ಸೋಮನ ಕಾಡು. ಅದ್ಯಾವ್ದು ಇನ್ನೊಂದು ಅದ್ಯಾವ್ದು ಆರ ಅಂತ ಬತ್ತಲ್ಲಪ್ಪ, ಅದು
ಕೊಟ್ಟಿಗೆಹಾರ ಮುಂದೆ ಮುಂದೆ
ಮುಂದೆನಾ? ಇದು ಮುಂದೆ ಕೊಟ್ಟಿಗೆ ಆರ ಅಂತ ಒಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಸೀನ್, ಬ್ಯೂಟಿಫುಲ್ ಸೀನ್.
ನಾನು ಈ ತರ ಈ ಒಂದು ಚೆನ್ನಾಗಿರ್ತಕ್ಕಂಥ ಈ ಒಂದು ಸ್ಥಳಗಳನ್ನ ಹೊಗಳಿದ್ರೆ ಒಂದಷ್ಟು ಜನ ಉರ್ಕೊಂಡು ಬಾಯಿ ಬಂದಾಗೆ ಕಮೆಂಟ್ ಹಾಕ್ತಾರ ಕಣ್ರಿ. ನನಗೆ ಪಿತ್ತ ನತ್ತಿಗತ್ತದೆ, ಏನ್ ಮಾಡೋದು ಅಣ್ಣ, ನಮ್ ಕಂಡ್ರ ಉರ್ಕೊಳ್ಳೋರು ಒಬ್ರ ಇಬ್ರ ಅಣ್ಣ. ಆ, ನೋಡಿ ಎಷ್ಟ್ ಚೆನ್ನಾಗಿದೆ. ಆ, ಅದ್ಭುತವೇ ಸರಿ ಬ್ರದರ್, ಅದ್ಭುತವೇ ಸರಿ. ಅಬ್ಬಾ ಬ್ಯೂಟಿಫುಲ್ ಅಮ್ಮ, ಬ್ಯೂಟಿಫುಲ್. ನಾನು ಒಂದು ವಿಡಿಯೋದಲ್ಲಿ ವಾಚ್ ಮಾಡಿದ್ದೆ ಈ ತರದ ಬೆಟ್ಟದಲ್ಲಿ ರೀಲ್ಸ್ ಮಾಡಿರೋದನ್ನ. ಸೊ ನಾನೇ ಇಲ್ಲಿಗೆ ಬರ್ತೀನಿ ಅಂತ ನನಗೆ ಕನ್ಸು ಮನ್ಸು ಅಂದ್ಕೊಂಡಿರ್ಲಿಲ್ಲ. ಸೊ ಆಗಮಿಸಿದ್ದೀನಿ, ಎಲ್ಲ ಭಗವಂತನ ಆಶೀರ್ವಾದ. ಆ ಚಿಕ್ಲಿ ಹೊಳೆ ಆ ವಿಡಿಯೋದಲ್ಲಿ ಒಬ್ನ ಕಮೆಂಟ್ ಹಾಕಿದ್ದಾನೆ, ಸ್ವಲ್ಪ ಕೊರೆಯೋದನ್ನ ಕಡಿಮೆ ಮಾಡು ಅಂತ. ನಾನೇನು ಕೊರೆದಿದ್ದಾನಣ್ಣ, ಆ ಈ ಸ್ಥಳಗಳ ಬಗ್ಗೆ ಮಾತಾಡಿದೀವಿ ಅಷ್ಟೇ. ಕೊರೆಯಕ್ಕೆ ನಾನೇನು ಭಜನೆ ಮಾಡಿದಾನ ಅಲ್ಲಿ ಕೊರೆಯೋದಕ್ಕೆ, ಇಲ್ಲ ಬೇರೆ ಇನ್ನೇನಾರು ಮಾಡಿದಾನ ಕೊರೆಯೋದಕ್ಕೆ? ಹಾ ಸೊ ಅಲ್ಲಿ ಚಿಕ್ಲಿ ಹೊಳೆ ಬರೀ ಐದು ಮಿನಿಟ್ ವಿಡಿಯೋ ಹಾಕಿರೋದು, ಆ ಹೊಳೆ ಬಗ್ಗೆ ಹೇಳಿದ್ದೀನಿ ಅಷ್ಟೇ. ಇನ್ನೇನು ಕೊರೆಯೋದು ಅಲ್ಲಿ? ಕೊರೆಯಂಥದ್ದೇನಿದು ನೋಡಿ, ಇದು ಬಂಡೆ ಕೊರೆದು ಬಿಡಕ್ಕೆ ನೋಡಿ ಹೇಗಿದೆ ಬಂಡೆ. ಇಲ್ಲೇನಾರು ಕೊರೀತಿದ್ರೆ ಹೇಳಪ್ಪ ಹೋಲಿ ಅಷ್ಟೇ, ನಿಮ್ ಬದುಕು ಉರ್ಕೊಳ್ಳೋದು ಅಷ್ಟೇ, ಅದು ಬಿಟ್ರೆ ಇನ್ನೇನಿಲ್ಲ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಹೋಲಿ ಸೀನ್ ನೋಡ್ಕೊಂಡು ಏನಾರು ಒಂದು ಕಮೆಂಟ್ ಹಾಕು, ಬೈಕೊಂಡೇ ಹಾಕು, ಪರವಾಗಿಲ್ಲ. ಅಲ್ಲ ಕಣ್ರಯ್ಯ, ನಿಮ್ಗೆ ಬೈಕೊಳಕ್ಕೆ ಆಪ್ಷನ್ ಇಲ್ದೇ ಇಲ್ದೇ ಇರೋ ತರ ನಾನು ವಿಡಿಯೋ ಮಾಡ್ತೀನಿ. ಆದ್ರೂ ಏನಾರು ಒಂದು ಕೆದಿಕ ಬಂದು ಬೈತಿದ್ರಲ್ಲ, ನಿಮ್ಗೆ ಮಾನ ಮರ್ಯಾದೆ ಏನಾರು ಇದೆಯಾ? ನೋಡಿ, ಇಂಥ ಸೀನ್ಗಳು ತೋರಿಸಿದ್ರೆ ನಿಮ್ಗೆ ಯಾವ ಅರ್ಥದಲ್ಲಿ ಬೈತೀರಾ ಅಂತ ಅನ್ನೋದೇ ನಂಗೆ ಅರ್ಥ ಆಗ್ತಾ ಇಲ್ಲಪ್ಪ. ಆ, ಯಾವ ಅರ್ಥ ಇದೆ ಅದ್ರಲ್ಲಿ ಬೈಯೋದಕ್ಕೆ? ಬೈಯೋದಕ್ಕೆ ಆಪ್ಷನೇ ಇಲ್ಲ. ಸೊ ಮುಂದೆ ಕಿರಿದಾಗಿದೆ ರಸ್ತೆ, ಮೂವ್ ಮಾಡ್ತೀನಿ. ಅಬ್ಬಾ, ತುಂಬಾ ಕಿರಿದಾದ ರಸ್ತೆ. ಇಲ್ಲೊಂದು ಆಂಜನೇಯನ ದೇವಸ್ಥಾನ ಇದೆ. ಯಾವ್ದು ಚೆಕ್ ಪೋಸ್ಟಾ?
ದೇವಸ್ಥಾನ.
ಇಲ್ಲೂ ಒಂದು ದೇವಸ್ಥಾನ ಇದೆ ನೋಡಿ, ಅಪ್ಪಣ್ಣ ಸ್ವಾಮಿ ಸನ್ನಿಧಿ ಅಂತ ಇದು ದೇವಸ್ಥಾನ.
ಅಣ್ಣಪ್ಪ.
ಅಣ್ಣ ಕ್ಷಮೆ ಇರ್ಲಿ, ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಇದು.
ಎಲ್ಲ ಶೌಚಾಲಯ.
ಸೊ ನೋಡಿ, ಪ್ರವಾಸಿಗರಿಗೆ ತುಂಬಾ ಅನುಕೂಲವಾಗತಕ್ಕಂತ ಇಲ್ಲೊಂದು ಶೌಚಾಲಯದ ವ್ಯವಸ್ಥೆ ಇದೆ. ಪ್ರವಾಸಿಗರು ಇದರ ಸದುಪಯೋಗನ ಮಾಡ್ಕೊಳ್ಳಿ. ಸೊ ಆದ ಮಟ್ಟಕ್ಕೆ ವಿಡಿಯೋ ಪ್ರಸಾರ ಮಾಡ್ತಾ ಇದ್ದೀನಿ, ಯಾರು ಏನು ಅಂದ್ಕೊಳ್ಬೇಡಿ. ಸೊ ನೋಡಿ ಬೆಟ್ಟ ಹೇಗಿದೆ, ಆ ಎಷ್ಟು ಚೆನ್ನಾಗಿದೆ ನೋಡ್ರಿ, ಎಷ್ಟು ಚೆನ್ನಾಗಿದೆ, ಅದ್ಭುತವೇ ಅದ್ಭುತ, ಅತ್ಯದ್ಭುತ. ನೋಡಿ ಇಲ್ಲಿ ಅಪ್ಪಣ್ಣ ಏನ ಅಣ್ಣಪ್ಪ ಅಣ್ಣಪ್ಪ ಸ್ವಾಮಿಯವರ ದೇವಸ್ಥಾನ ಇದೆ ಬಂಧುಗಳೇ. ಸೊ ಈ ಒಂದು ದೇವರ ಸನ್ನಿಧಿಗೆ ಬಂದು ಆ ಭಗವಂತನ ಕೃಪಾಶೀರ್ವಾದವನ್ನು ಪಡೆದು ಮುಂದೆ ಪ್ರವೇಶವನ್ನ ಮಾಡಿ. ನೋಡಿ, ಅಣ್ಣಪ್ಪ ಸ್ವಾಮಿ ದೇವಾಲಯ ಇದು.
ನೋಡಿ, ಇಲ್ಲೂ ಅಷ್ಟೇ ಕೂಲಾಗಿ ಗಾಳಿ ಬೀಸ್ತೈತೆ. ಇದೇನು ಹಣ್ಣು ಅಂತ ಗೊತ್ತಿಲ್ವಲ್ಲ, ಗೊತ್ತಿದ್ರೆ ಒಂದು ಕಮೆಂಟ್ ಹಾಕ್ರಪ್ಪ. ನೋಡಿ ಹಿಂಗಿದೆ ಹಣ್ಣು, ಚಿಕ್ಕ ಚಿಕ್ಕ ಚಿಕ್ಕದಾಗದೆ, ಒಂಥರ ಎಲ್ಚಿ ಹಣ್ಣು ಥರ ಅದ. ಆಮೇಲೆ ಎಳ್ಚಿ ಹಣ್ಣೆ ಅಂತಂದ್ಬಿಟ್ಟು ಕಮೆಂಟ್ ಹಾಕ್ಬೇಡಿ, ಅದೇನು ಹಣ್ಣು ಗೊತ್ತಿಲ್ಲ, ಕಮೆಂಟ್ ಹಾಕಿ ಗೊತ್ತಿದ್ರೆ. ಸೊ ಈ ಭಾಗದ ಜನತೆ ನಮ್ಮ ಚಂದಾದಾರರು ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನನಗೆ ಚಿಕ್ಕಮಗಳೂರಿಂದನೂ ಸಹ ತುಂಬ ಜನ ನಮ್ಮ ಚಂದಾದಾರರು ಕರೆ ಮಾಡಿದ್ದಾರೆ. ಚಿಕ್ಕಮಗಳೂರು ಹಾಗೆ ಹಾಸನ ಮತ್ತು ಮಂಗಳೂರು ಎಲ್ಲ ಎಲ್ಲ ನಮ್ಮ ಕರ್ನಾಟಕದ ಹುಬ್ಳಿಯಿಂದನೂ ಸಹ ನನಗೆ ಫೋನ್ ಕರೆಗಳನ್ನು ಮಾಡಿದ್ದಾರೆ. ಯಾಕಂದರೆ ನಮ್ಮ ಚಂದಾದಾರರು ನಮ್ಮ ಮದೇ ಮಹದೇಶ್ವರನ ಭಕ್ತಾದಿಗಳು ಎಲ್ಲೆಲ್ಲೂ ಇದ್ದಾರೆ, ಕರ್ನಾಟಕದಾದ್ಯಂತ ಎಲ್ಲ ಕಡೆಯಲ್ಲೂ ಇದ್ದಾರೆ. ಎಲ್ಲ ನಮ್ಮ ಚಂದಾದಾರರು. ನೋಡಿ ಇಲ್ಲೊಂದು ಬಂಡೆ ನೋಡಿ ಎಷ್ಟು ಟಾಪಲ್ಲಿದೆ. ಹಬ್ಬ ಏನು ಸೀನ್ ಇದು, ಹ್ಞೂ ಬ್ಯೂಟಿಫುಲ್. ಒಟ್ಟು ಬೆಟ್ಟ ಗುಡ್ಡಗಳು ಹಸಿರು ಭರಿತವಾಗಿ ನೋಡ್ಬೇಕಂದ್ರೆ ನಮ್ಮ ಈ ಒಂದು ಚಿಕ್ಕಮಗಳೂರು ಚಿಕ್ಕಮಗಳೂರು ಮೂಡಿಗೆರೆಯಿಂದ ಧರ್ಮಸ್ಥಳ ಹೋಗ್ತಕ್ಕಂಥ ರಸ್ತೆಯಲ್ಲಿ ತುಂಬ ಅದ್ಭುತವಾದ ವೀಕ್ಷಣೆಯನ್ನು ಪಡೆಯಬಹುದು. ಇನ್ನು ಆ ಭಾಗವಾಗಿ ಹೊನ್ನಾವರ ಆ ಕಡೆಲ್ಲ ನೋಡೋಣ, ಮುಂದಿನ ದಿವಸ ಪ್ಲ್ಯಾನ್ ಮಾಡ್ತೀನಿ. ಶೃಂಗೇರಿ, ಹೊನ್ನಾವರ, ಮುರುಡೇಶ್ವರ ಈ ಭಾಗನೂ ಸಹ ಮುಂದಿನ ದಿವಸ ಪ್ಲ್ಯಾನ್ ಮಾಡ್ತೀನಿ. ಸೊ ಇದು ನಾನು ಈಗಲೇ ಮಾಡೋಣ ಅಂದ್ಕೊಂಡೆ, ಬಟ್ ಕೆಲವು ತಾಂತ್ರಿಕ ದೋಷಗಳು <laughs> ಎದುರಾಗ್ಬಿಡ್ತು, ಆದ್ದರಿಂದ ಸೊ ಇವಾಗ ಮಾಡಲು ಸಾಧ್ಯವಾಗಲ್ಲ. ಆದ್ದರಿಂದ ಮುಂದಿನ ದಿವಸ ಪ್ರಯತ್ನ ಮಾಡ್ತೀನಿ.
ಕೊಟ್ಟಿಗೆ ಹಾರ
ನೋಡಿ ಕೊಟ್ಟಿಗೆಹಾರ ಇನ್ನೂ ಸಿಕ್ಕಿಲ್ಲ ಗುರು.
ವಿಡಿಯೋ ಮಾಡ್ತಾ ಇರೋದು, ಅವ್ರು ಸುಮ್ಮನೆ ಹೋಯ್ತಾ ಇರೋದು ಎಲ್ಲ ಯಾಕೆ ಇದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಯಾರಿಗೂ ಹೇಳಿರ್ಲಿಲ್ಲ ನನ್ನ ಫ್ರೆಂಡ್.
ಏ ಅದೆಲ್ಲ ಚೆನ್ನಾಗಿರಲ್ಲ ಪೌ. ನೋಡಿ ಮಳೆಗಾಲದಲ್ಲಿ ಗುಡ್ಡೆ ಎಲ್ಲ ಕುಸ್ತು ಬಿದ್ದಿದೆ ಇಲ್ಲಿ. ಸೊ ಇಲ್ಲಿ ಒಂದೊಂದು ಸೀನ್ ನಾನು ಬಿಡಬಾರ್ದು, ವಿಡಿಯೋ ಮಾಡ್ಕೋಬೇಕು ಅನ್ಸುತ್ತೆ, ಬಟ್ ಮೆಮೊರಿ ಜಾಸ್ತಿ ಆಗುತ್ತೆ, ದಯವಿಟ್ಟು ಕ್ಷಮೆ ಇರಲಿ. ಒಂದೊಂದು ಸೀನ್ ಬಿಡೋಕ್ಕೆ ಮನ್ಸಿಲ್ಲ. ನೋಡಿ ಹೇಗಿದೆ ಸೀನು.